ಇದು blouse saree.
Hi friends, welcome to Ramyaanand vlogs. ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿರೋ ಅಂಥ ವೀಡಿಯೋಸು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಇನ್ಸ್ಟಾಗ್ರಾಮ್ ನೋಡಿಕೊಂಡು ಮತ್ತೆ ಇನ್ನೊಂದ್ಸಲಿ ಶಾಪಿಂಗ್ ಹೋಗ್ತಾ ಇದ್ದೀವಿ, ಸ್ಯಾರಿ ಶಾಪ್ ಮಾಡೋಣ ಅಂತ. ನೋಡೋಣ ಹೇಗಿರತ್ತೆ ಅಂತ. ಈಗ ಇದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ತುಂಬ ಕಡೆ ಹೋಗಿ ನಮಗೆ ಬೇಜಾರಾಗಿದೆ. ಒಂದು ಫುಡ್ದು ಒಂದು 3 ಟೈಮ್ಸ್ ಅದು ಬೇಜಾರಾಗಿದೆ. ಪ್ಲಸ್ಸು ಸ್ಯಾರೀಸ್ ಆಗಿರ್ಬೋದು, ಈ ಥರದ್ದೆಲ್ಲ ನೋಡಿದ್ದೀವಿ ನಾವು ತುಂಬ ಸಲ. ನೋಡೋಣ ಈ ಸಲ ಹೆಂಗಿದೆ ಅಂತ. ಹೋಗ್ಬಿಟ್ಟು ನಾನು ಅಲ್ಲಿ ಸಿಗ್ತೀನಿ ನಿಮಗೆ. ನಾನು ಮತ್ತು ಪಲ್ಲು ಹೋಗ್ತಾ ಇರೋದು ಇವತ್ತು. ಗಾಡೀಲಿ ಹೋಗ್ತಾ ಇದ್ದೀವಿ. ಅಷ್ಟು ದೂರ ನಮ್ಗೆ ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ ಇಲ್ಲಿಂದ. ಅದು ಸಂಜೆ ಆಗೋಯ್ತು, ಅಲ್ಲೇ 4:30. ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದು ಮನೇಲಿ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಯಾಕಂದರೆ ಮಕ್ಳಿಗೆ ಹುಷಾರಿಲ್ಲ ಒಬ್ಬನಿಗೆ, ಅವ್ನು ಕರ್ಕೊಂಡು ಹೋಗೋಕ್ಕೆಲ್ಲ ಆಗಲ್ಲ. ಇನ್ನು ಅವ್ರ ಮಕ್ಳನ್ನು ಅವ್ರ ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ.
ನನ್ನ ಫೋನ್ ಹೋಯ್ತಾ ಇತ್ತು.
ನೋಡಿ, ಅದೇ ರೀತಿ ಆಗಿದೆ ನಮಗೆ ಇಲ್ಲೂ ಕೂಡ. ಸ್ಯಾರೀಸ್ ಸೋಲ್ಡ್ ಔಟ್. ಅಷ್ಟು ದೂರದಿಂದ ಹಾಫ್ ಆನ್ ಅವರಿಂದ ಬಂದಿದ್ದೀವಿ ನಾವು. ಇಲ್ಲ, ಬೇಜಾರಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ರೀಸ್ಟಾಕ್ ಖಾಲಿಯಾಗಿದೆ. ಸೊ ಬೇರೆ ಕಡೆ ಹೋಗ್ತಾ ಇದ್ದೀವಿ ನಾವು. ಅದಕ್ಕೆ ಹೇಳೋದು ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಬರೋದಿಲ್ಲ ಅಂತ. ಸಖತ್ ಬೇಜಾರಾಗುತ್ತೆ. ಹಾಫ್ ಆನ್ ಅವರಿಂದ ಬಂದಿದ್ದೀವಿ ನಾವು. ಅಷ್ಟು ದೂರದಿಂದ ಬಂದು ವಾಪಸ್ ಹೋಗ್ತಾ ಇದ್ದೀವಿ.
ಸ್ವಲ್ಪ ಸ್ವಲ್ಪ ವಾಯ್ಸ್ ಕೊಡ್ಬೇಕಂತೆ. ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ.
ನಾಗರಬಾವಿಯಿಂದ ಮತ್ತೆ ಇವಾಗ ಹೊಸಕೆರೆಹಳ್ಳಿಗೆ ಬಂದಿದ್ದೀವಿ ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು. ಇದು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡೇ ಬಂದಿರೋದು. ಸೊ ಈ ಟೈಮು ಹಾಕಿದ್ರು ಯಾವುದೋ 3D ಅಂತ, ಬಟ್ ಅದೇನು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ. ಸೊ ಹಂಗಾಗಿ ಬೇರೆ ಕಲೆಕ್ಷನ್ಸ್ ಏನಾರು ಇದೆಯಾ ಅಂತ ನೋಡಿದ್ವಿ. ಇಲ್ಲೂ ಕೂಡ ಒಂದು ಸ್ಯಾರಿ ತೊಗೊಳ್ತಾ ಇದ್ದೀವಿ. ಅದೇ ಥರ ಇಲ್ಲಿ ತೊಗೊಳ್ತಾ ಇದ್ದೀನಿ. ಮತ್ತು ಪಲ್ಲು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಅಲ್ಲಿ ಮತ್ತೆ ರೀಸ್ಟಾಕ್ ಯಾವುದೋ ಬೇರೆದಾಗಿದೆ, ಅಂದರೆ ಅದಲ್ಲ ನಾವು ನೋಡಿದ್ದು, ಬಟ್ ಬೇರೆ ಯಾವುದೋ ಆಗಿದೆ ಈ ಸಲ ಮತ್ತೆ ಇದಕ್ಕೆ ಹಾಕಿದ್ದಾರೆ ನೋಡು, ನಿನ್ನ ಸಿಸ್ಟರ್ ಅಲ್ಲೇ ಇದ್ದಾರಲ್ಲ ಇವಾಗ, ಅವಳು ಸೌಮ್ಯನೂ ಬಂದಿದ್ಲು. ಸೊ ಹಂಗಾಗಿ ಅವಳನ್ನ ಕಳಿಸಿ ಅಲ್ಲಿಗೆ, ಅಲ್ಲೇ ಇದ್ದಾರಲ್ವ ನೋಡಲಿ ಅಂದ್ಬಿಟ್ಟು ಕಳಿಸಿದ್ದೀವಿ. ಅದನ್ನು ಸ್ಟಾಕ್ನ ಎತ್ತಿಟ್ಕೊಂಡಿರು ಒಂದು 3 ಐಟಮ್ಮು ಬೇರೆ ಬೇರೆ ಕಲರಲ್ಲಿ, ನಾವು ಹೋಗಿ ಬರ್ತೀವಿ ನೋಡೋಣ ಅಂತ. ಮತ್ತೆ ಇಲ್ಲಿ ಪರ್ಚೇಸ್ ಮಾಡಿಕೊಂಡು ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ನಾಗರಬಾವಿಗೆ ಮತ್ತೆ ಹೋಗ್ತಾ ಇದ್ದೀವಿ. ಹೊಸಕೆರೆಹಳ್ಳಿಗೆ ಬಂದು ಮತ್ತೆ ತಿರ್ಗಾ ಇಲ್ಲಿ ಒಂದು ಸೀರೆ ತೊಗೊಂಡು ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಮತ್ತೆ ಅದೇ ಅಂಗಡಿಗೆ ಬಂದಿದ್ದೀವಿ.
ಏನು ಮಾಡೋದು ಗೊತ್ತಿಲ್ಲ.
ಸೌಮ್ಯ ಇದೆ.
ಇಲ್ಲೂ ಕೂಡ ಸೌಮ್ಯ ಸ್ಯಾರೀಸ್ ಎಲ್ಲ ಎತ್ತಿಟ್ಟಿದ್ಲು, ಒಂದು 3 ಕಲರ್ಸ್ ಎತ್ತಿಕ್ಕಿದ್ಲು. ಅದನ್ನು ಕೂಡ ತುಂಬ ಇದು ಮಾಡ್ತಿದ್ರಂತೆ ಬಂದು, ಅದು ಬೇಕು ಕೊಡಿ, ಪಿಂಕ್ ಕಲರೇ ಬೇಕು ಕೊಡಿ ನನಗೆ ಅಂತ ಕೇಳ್ತಿದ್ರಂತೆ.
ಬ್ಲೂನಾ ಅಥವಾ ಡಾರ್ಕ್
ಆದ್ರೂ ಇಲ್ಲ, ಇದು ಸೆಲೆಕ್ಟೆಡು ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ರು. ಸೊ ಈ ಪಿಂಕು ಮತ್ತು ಗ್ರೀನಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಇನ್ನೊಂದು ಕಲರ್ ಯಾವುದೋ ತೋರಿಸಿದ್ರು ಸೇಮ್ ಇದರಲ್ಲೇ, ಅದಷ್ಟೊಂದು ಕ್ವಾಲಿಟಿ ಇರಲಿಲ್ಲ.
ಬ್ಲೂ ಕಲರ್.
ಅದಕ್ಕೆ ಪಲ್ಲು ಪಿಂಕ್ ಕಲರ್ ತೊಗೊಂಡ್ಲು, ನಾನು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಅಷ್ಟು ದೂರ ಬಂದಿದ್ದಕ್ಕೂ ಹೆಂಗೋ ಸದ್ಯ ಆಯಿತು. ಬಟ್ ನನಗೇನು ಗೊತ್ತಾ, ಅಲ್ಲಿ ಹೋಗಿದ್ದಾಗ ಇಲ್ಲಿ ಸ್ಯಾರೀಸ್ ಹೆಂಗಿದ್ರು ಇವಾಗ ಸೋಲ್ಡ್ ಔಟ್ ಆಗೋಗಿದೆ ಅಲ್ವಾ, ಯಾವ್ದಾದ್ರು ಒಂದು ತೊಗೊಳ್ಳೇಬೇಕು ಅಂತ ಅಲ್ಲಿ ಹೋಗಿ ಒಂದು ತೊಗೊಂಬಿಟ್ಟೆ. ಆಮೇಲೆ ಇಲ್ಲಿದೆ ಅಂತ ಗೊತ್ತಾಯಿತು. ಸೊ ಹಂಗಾಗಿ ಅಲ್ಲಿ ಬಿಟ್ಟು ಬರಲಿಲ್ಲ, ಅಲ್ಲಿ ಚೆನ್ನಾಗಿತ್ತು ಒಂದು ಅಂದ್ಬಿಟ್ಟು ತೊಗೊಂಡಿದ್ದೆ. ಇಲ್ಲಿ ಬಂದು ನಾನು ಮತ್ತು ಪಲ್ಲು ತೊಗೊಂಡ್ವಿ ಸ್ಯಾರಿ ಒಂದೊಂದು. ಅವರು ಹಾಕಿದ್ರಲ್ಲ ಕಲೆಕ್ಷನ್ಸ್ ಇನ್ಸ್ಟಾದಲ್ಲಿ, ಸೊ ಅದನ್ನೇ ನೋಡಿಕೊಂಡು 2 ಕಲರ್ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ವಿ. ತೊಗೊಂಡು ಬಿಲ್ ಮಾಡಿಸ್ಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದೀವಿ.
ನಾನೇ ಬಿದ್ದು
ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು, ನಾವು 4:30ಗೆ ಬಿಟ್ಟಿದ್ದು, ಮನೆಗೆ ಹೋಗೋಷ್ಟೊತ್ತಿಗೆ 7:15 ಆಗೋಗ್ಬಿಟ್ಟಿದೆ ಅಲ್ಲಿ ಟೈಮು. ಅದು ಏನು ಅಷ್ಟು ದೂರ ಇದೆ ಅಲ್ಲ ನಮಗೆ, ಅದು ಟೂ ವೀಲರಲ್ಲಿ ಬೇರೆ ಬಂದಿದ್ವಿ ನಾವು. ಈ ಸಲ ನಾವಿಬ್ಬರೇ ಬಂದಿದ್ದು, ಮಕ್ಕಳನ್ನೆಲ್ಲ ಬಿಟ್ಟು. ಅವ್ರ ಹಸ್ಬೆಂಡು ನಮ್ಮ ಮನೆಯಲ್ಲೇ ಇದ್ದರು, ಮತ್ತು ನನ್ನ ಹಸ್ಬೆಂಡು ಇಬ್ಬರೂ ಸೇರಿ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ಅವ್ರು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ರು. ತುಂಬ ಕತ್ತಲೆ ಆಗಿತ್ತು ಮನೆಗೆ ಹೋಗೋಷ್ಟೊತ್ತಿಗೆ.
ಕತ್ಲೆ ಆಗೋಗಿದೆ.
ಮನೆ ಹಂಗೆ ತುಂಬ ಹೊಟ್ಟೆ ಹಸಿತಾ ಇತ್ತು, ಕಾಫಿ ಕೂಡ ಕುಡ್ದಿರ್ಲಿಲ್ಲ ಅಲ್ಲ. ಸೊ ಹಂಗಾಗಿ ಬಜ್ಜಿ ಮತ್ತು ಪಡ್ಡು ತಿನ್ಕೊಂಡು ಮನೆಗೆ ಹೋಗ್ತಾಯಿದ್ವಿ.
ಪಡ್ಡು ಮತ್ತೆ ಮೆಣಸಿನ್ಕಾಯಿ, ಬಾಳೆಕಾಯಿ ಮತ್ತೆ ಮೆಣಸಿನ್ಕಾಯಿ.
ಅಲ್ಲೇ ಮನೆ ಪಕ್ಕನೇ ಇದ್ದಿದ್ದು. ಸೊ ಮನೆಗೆ ಹೋದ್ವಿ. ಈಗ ಅವರೆಲ್ಲ ಅಲ್ಲೇ ಕೂತಿದ್ದಾರೆ ನೋಡಿ. ಮನೆಯಲ್ಲಿ ಮಕ್ಳುಗಳಿದ್ದಾರೆ ಅಂತ ಅಂದರೆ ಮನೆ ನೋಡಿ ಯಾವ ಹುಟ್ಟಾಗೋಗಿದೆ.
ಬಾ, ಕೊಡ್ತೀನಿ ಬಾ.
ನಾವು ಒಂದು 3 ಅವರ್ ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ಮನೆಗೆ ಮನೆ ಎಲ್ಲ ಈ ಅವಾಂತರ.
ಹಾ, ಇನ್ನು ಮಾಡೋ ಲಾಗು.
ಏನು 5 ಅವರ್ shopping ಮಾಡ್ಬೇಕಾ ನೀವು?
ಅಲ್ಲ, ತಗೊಳ ಎರಡು ಸೀರೆಗೆ 4 ಅವರ್.
ಏನೇನು ಬೇಕೋ ಎಲ್ಲ ಕಡೆ ಚೆಲ್ಲಾಕ್ಬಿಟ್ಟಿರ್ತಾರೆ.
ಎಷ್ಟು ಸೀರೆ ತಗೊಂಡಲ್ಲ ಅವಳು? ತಗೊಂಡ್ಲಾ? ಮೊನ್ನೆಲ್ಲ ಖರ್ಚು ಮಾಡೋಣ ನಿನ್ನ.
ಇವತ್ತಿನ ವಿಡಿಯೋ ಇಷ್ಟೇ.
ನಾನು ಇವಾಗ ನಿನ್ ಕೊಟ್ಬಿಡ್ತೀನಿ.
ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದು ರೆಕಾರ್ಡ್ ಆಗೈತೆ,
ನಾಗರ್ಬಾವಿ.
ಚಂದ್ರಾಲೆ ಒಟ್ಟು.
ಅದು ರೆಕಾರ್ಡ್ ಆಗೈತೆ ಈಗ.
ಜಿಂಕ ಚಕ್ಕ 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 ಚಕ್ಕ.
ಇವತ್ತಿನ ಸ್ಯಾರಿ ಕಲೆಕ್ಷನ್ಸು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ.
ಸರ್ಗನ್ ಟ್ಯಾಕ್ಸು.